ಬುದ್ಧ ಭೂಮಿ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಬಿಹಾರದ ಬುದ್ಧ ಗಯಾ ಟೆಂಪಲ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರದ್ದತಿಗಾಗಿ, ಬ್ರಾಹ್ಮಣ್ಯದಿಂದ ಬೌದ್ಧವಿಹಾರಗಳ ವಿಮುಕ್ತಿಗಾಗಿ ಒತ್ತಾಯಿಸಿ ಪ್ರತಿಭಟನಾ ಧರಣಿ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಬೆಳಿಗ್ಗೆ ಬಿಬಿಎಂಪಿ ಕಚೇರಿ ಮುಂಭಾಗ ಇಂದ ಕೆಆರ್ ಪುರಂ ಪೂರ್ವ ತಾಲೂಕು ಕಚೇರಿ ತಹಸೀಲ್ದಾರ್ ಮೂಲಕ ಮಾನ್ಯ ರಾಷ್ಟ್ರಪತಿ ರವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಹಕ್ಕೊತ್ತಾಯಗಳು: ಒಂದು, ಬುದ್ಧಗಯಾ ಟೆಂಪಲ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರದ್ದುಗೊಳಿಸಿ ಮಹಾಬೋಧಿ ಮಹಾವಿಹಾರ ಆಡಳಿತವನ್ನು ಚೌಧರಿಗೆ ವಹಿಸಿಕೊಡಬೇಕು. ಎರಡು, ಬಿಹಾರದ ಬುದ್ಧಗಯಾದಲ್ಲಿ ಸತ್ಯಾಗ್ರಹನಿರತ ಬೌದ್ಧ ಜಕ್ಕುಗಳ ಮೇಲೆ ದೌರ್ಜನ್ಯವೆಸಗಿರುವ. ಮೂರು, ದೇಶದ ಎಲ್ಲಾ ಬೌದ್ಧ ಕೇಂದ್ರ ಮತ್ತು ಸ್ಥಳಗಳನ್ನು ಅಭಿವೃದ್ಧಿಪಡಿಸಬೇಕು. ನಾಲ್ಕು, ಬುದ್ಧ ಜಯಂತಿಯ ದಿನದಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರಜಾ ಘೋಷಿಸಬೇಕು ಎಂದು ಪ್ರತಿಭಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬುದ್ಧ ಭೂಮಿ ಪ್ರತಿಷ್ಠಾನ ಟ್ರಸ್ಟ್ ಪರಂಜ್ಯೋತಿ ಬಂತೆಜಿ ಭಗವಿಕ್ಕು ಬೀದರ್, ಅಧ್ಯಕ್ಷರು ಎಂಆರ್ ವೆಂಕಟೇಶ್, ಪ್ರಧಾನ ಕಾರ್ಯದರ್ಶಿ ಪಿಎಂ ಚಿನ್ನಸ್ವಾಮಿ, ಮಾಜಿ ಪೊಲೀಸ್ ಅಧಿಕಾರಿ ಎಸ್ಐ ದೇವರಾಜ್ ಮತ್ತು ಬುದ್ಧಿಸ್ಟರು ಭಾಗವಹಿಸಿದ್ದರು.
ಬನ್ರಿ, ಮತ್ತೆ ಯಾರು ಬರೋದ್ರ ಬನ್ರಿ, ನಾವು ಇರ್ತೀವಿ, ಬರ್ರಿ.
ಕೊಡಿ ಮಹೇಶ್ ಅವ್ರು ಹೇಳಿ, ತಹಶೀಲ್ದಾರ್ ಫೋಟೋ ಸಿಕ್ತಿ ಹೇಳಿ, ಅದೇನು ಹೇಳ್ತೀರ ತಾವು?
ಏನು ಅವ್ರ ಹಕ್ಕೊತ್ತಾಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗೆ ಸಲ್ಲಿಸೋದ್ರ ಬಗ್ಗೆ ಹಿಂದೆ ನಾವು ಪತ್ರ ಬರಿತೀವಿ, ಹಾಗೂ ಕ್ರಮ ವಹಿಸ್ತೀವಿ. ಕ್ರಮ ವಹಿಸೋದ್ರ ಬಗ್ಗೆ ಪ್ರತಿಷ್ಠಾನಕ್ಕೂ ಒಂದು ಮಾಹಿತಿ ಕೊಡ್ತೀವಿ.
ನಮೋ ತಸ್ಸ ಭಗವತು ಅರ್ಹತ ಸಮ್ಮ ಸಂಬುದ್ಧಸ್ಸ. ನಾನು ಭಂತೆ ವರಜ್ಯೋತಿ ಬೀದರ್. ಇವತ್ತು ಬುದ್ಧ ಬುದ್ಧ ಭೂಮಿ ಪ್ರತಿಷ್ಠಾಪನಾ ವತಿಯಿಂದ ಕೆ ಆರ್ ಪುರಂದ ಎಲ್ಲ ಬೌದ್ಧ ಉಪಾಸಕ ಉಪಾಸಕರು ಮತ್ತು ಇತರ ಧರ್ಮದವರು ಕೂಡ ಸೇರ್ಕೊಂಡು ಮಹಾಬೋಧಿ ಮಹಾವಿಹಾರ ಬೌದ್ಧಗಯದಲ್ಲಿರ್ತಕ್ಕಂಥ ಮೇನ್ ಟೆಂಪಲ್ ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಕ್ಟ್ ಅನ್ನ ಕೂಡಲೇ ರದ್ದುಪಡಿಸಬೇಕು, ಭಾರತ ಸರ್ಕಾರ ಕೂಡಲೇ ರದ್ದುಪಡಿಸಬೇಕು. ಬೌದ್ಧರಲ್ಲದವರನ್ನ ಹೊರಗೆ ಅಟ್ಟಿ ಬೌದ್ಧರಿಗೆ ಆ ವಿಹಾರವನ್ನ ಆಡಳಿತಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಇದು ಬೌದ್ಧ ವಿಹಾರ ಬೌದ್ಧರಿಗೆ, ಹಾಗೆ ಬೌದ್ಧರಲ್ಲದವರಲ್ಲಿ ಬಂದಿರತಕ್ಕಂಥ ನಾವು ಖಂಡಿಸ್ತೇವೆ, ಪ್ರತಿಭಟಿಸ್ತೇವೆ. ಅವರನ್ನ ಕೂಡಲೇ ಹೊರಗಾಕ್ಬೇಕು ಮತ್ತು ಅಲ್ಲಿ ಬೌದ್ಧರಿಗೆ ಮಾತ್ರ ಈ ಅವಕಾಶ ಮಾಡಿಕೊಡ್ಬೇಕಂತ, ಬೌದ್ಧ ಬಿಕ್ಕುಗಳಿಗೆ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಹಕ್ಕೊತ್ತಾಯಗಳು ಏನೇನು ಮಾಡಿದ್ರು?
ಹಕ್ಕೊತ್ತಾಯಗಳು ಮಹಾಬೋಧಿ ಮಹಾವಿಹಾರದಲ್ಲಿ ಬೌದ್ಧರಲ್ಲದವರು ಅಂದ್ರೆ ಬ್ರಾಹ್ಮಣರು ಐದು ಜನ ಅಲ್ಲಿ ಸದಸ್ಯರಾಗಿದ್ದಾರೆ. ಅವರು ಬೌ ಅವ್ರದ್ದು ಬಹುಸಂಖ್ಯಾತ ಅವ್ರದ್ದಾಗಿದೆ. ಬೌದ್ಧರು ನಾಲ್ಕು ಜನ ಇದ್ದಾರೆ. ಬೌದ್ಧರಲ್ಲದವರು ಬೌದ್ಧ ವಿಹಾರದಲ್ಲಿ ಇರ್ತಕ್ಕಂಥ ಇದು ಕಾನೂನು ಬಾಹಿರ ಮತ್ತು ಇದು ದೊಡ್ಡ ಅನ್ಯಾಯವಾಗಿದೆ. ಅದನ್ನು ನಾವು ಪ್ರತಿಭಟಿಸ್ತೇವೆ. ಬೌದ್ಧರಲ್ಲದವರು ಹೊರಗೆ ಹಾಕಬೇಕು ಮತ್ತು ಬೌದ್ಧರಿಗೆ ಆಡಳಿತಕ್ಕೆ, ಬೌದ್ಧ ಬಿಕ್ಕುಗಳಿಗೆ ಆಡಳಿತಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ರಾಷ್ಟ್ರಪತಿಗೆ ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಬುದ್ಧ ಪೂರ್ಣಿಮೆಗೆ ರಜಾ ಘೋಷಣೆ ಆಗ್ಬೇಕು ಮತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಸರ್ಕಾರಕ್ಕೆ ಒಂದು ಕೂಡ ಮನವಿ ಇದೆ. ಬೌದ್ಧ ಕನ್ನಡ ಸರ್ಕಾರಕ್ಕೆ ಏನ್ ಮನವಿ ಇದೆ ಅಂದ್ರೆ, ಬೌದ್ಧ ವಿಹಾರಗಳು, ಸ್ತೂಪಗಳು ಮತ್ತು ಅಶೋಕನ ಶಾಸನಗಳನ್ನು ಬುದ್ಧಿಸಂ ಸಂಬಂಧಪಟ್ಟಂತೆ ಏನು ಆ ಕುರುಹುಗಳಿವೆ ಅವುಗಳೆಲ್ಲ ರಕ್ಷಣೆ ಆಗ್ಬೇಕು ಮತ್ತು ಬೌದ್ಧರಿಗೆ ಮೂಲ ಸೌಕರ್ಯಗಳನ್ನ ಅವರ ಒದಗಿಸ್ಕೊಡ್ಬೇಕು, ವಿಹಾರಗಳಿಗೆ ಮೂಲಸೌಕರ್ಯವನ್ನು ಒದಗಿಸ್ಕೊಡ್ಬೇಕು, ವಿಹಾರಗಳನ್ನು ಕಟ್ಕೊಡ್ಬೇಕು, ಧ್ಯಾನ ಕೇಂದ್ರಗಳನ್ನು ಕಟ್ಕೊಡ್ಬೇಕು ಅನ್ನೋದು ಕೂಡ ನಮ್ಮದು ಕರ್ನಾಟಕ ಸರ್ಕಾರ ಕೂಡ ನಮ್ಮ ಮನವಿ ಇದೆ. ಟೋಟಲಿ ಮೂಲ ಒತ್ತಾಯ ಮಹಾಬೋಧಿ ಮಹಾವಿಹಾರವನ್ನ ಬೌದ್ಧರಲ್ಲದವರನ್ನು ಹೊರಗಾಕಿ ಬೌದ್ಧರಿಗೆ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆಕ್ಟ್ ಏನದಲ್ಲ, ಅದು ನಮ್ಮ ಸಂವಿಧಾನ ಪೂರ್ವದಲ್ಲಿರ್ತಕ್ಕಂಥ ಕಾನೂನಿದೆ. ಯಾವಾಗ ನಮ್ಮ ಸಂವಿಧಾನ ಜಾರಿ ಆಯಿತೋ ಅದು ಹಿಂದಿರ್ತಕ್ಕಂಥ ಕಾನೂನುಗಳೆಲ್ಲವೂ ರದ್ದಾಗಬೇಕಾಗಿತ್ತು. ಅದು ರದ್ದು ಮಾಡಿಲ್ಲ, ಸರ್ಕಾರ ಅನ್ಯಾಯ ಮಾಡಿದೆ. ಅದಕ್ಕೆ ಕೂಡಲೇ ರದ್ದುಪಡಿಸಿ ಅದು ಬೌದ್ಧರಿಗೆ ಆಡಳಿತಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ನಮೋ ಬುದ್ಧಾಯ, ಜೈ ಭೀಮ್.
ಬಂಧುಗಳೇ, ಬುದ್ಧ ಭೂಮಿ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಸಾಂಕೇತಿಕವಾಗಿ ಬೆಂಗಳೂರು ಪೂರ್ವ ತಾಲೂಕು ತಾಲೂಕು ಕಚೇರಿ ಆವರಣದಲ್ಲಿ ನಾವು ಏನು ಬುದ್ಧ ಬೋಧಗಯ ಅನ್ನೋಂಥ ಒಂದು ಐತಿಹಾಸಿಕ ಒಂದು ಸ್ಥಳದಲ್ಲಿ ಅಲ್ಲಿ ಧಾರ್ಮಿಕವಾಗಿ ಒಂದು ಬೌದ್ಧ ಧರ್ಮವನ್ನು ಅಲ್ಲದೆ ಅಂಥವರು ಆ ಆ ಟ್ರಸ್ಟ್ನಲ್ಲಿ ಐದು ಜನ ಇದ್ದಾರೆ. ಅವರನ್ನು ಆ ಟ್ರಸ್ಟಲ್ಲಿರುವಂಥ ಐದು ಜನವನ್ನು ತೆಗೆದು ಅಲ್ಲಿ ಬೌದ್ಧ ಮಾನ್ಯ ಬೌದ್ಧ ಬಿಕ್ಕುಗಳನ್ನು ಅಲ್ಲಿಗೆ ಬೌದ್ಧ ಬಿಕ್ಕುಗಳ ಸನ್ನಿಧ ಇದು ಬೌದ್ಧ ವಿಹಾರವನ್ನು ಆ ವಿಹಾರ ಅವರ ಅಧೀನಕ್ಕೆ ಕೊಡಬೇಕು ಅಂತೇಳಿ ನಾವು ಸಾಂಕೇತಿಕವಾಗಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿದಂಥ ಮಾನ್ಯ ಬೌದ್ಧ ಬಿಕ್ಕುಗಳು ಮತ್ತು ಎಲ್ಲ ಹಕ್ಕೊತ್ತಾಯಗಳು ಏನು ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಕೇಂದ್ರದಲ್ಲಿ ಆಗಿರ್ಬೋದು, ಬೌದ್ಧ ಜಯಂತಿ ಅಂದರೆ ಬುದ್ಧ ಪೌರ್ಣಿಮೆಯ ದಿನ ರಜವನ್ನು ಘೋಷಣೆ ಮಾಡಬೇಕು ಮತ್ತು ಎಲ್ಲ ಬೌದ್ಧ ಒಂದು ಶಿಲಾ ಶಿಲಾಶಾಸನಗಳೇನಿದೆಯೋ ಅದನ್ನು ಸರ್ಕಾರ ವಶಪಡಿಸ್ಕೊಂಡು ಅದನ್ನು ಉತ್ಖನನ ಮಾಡಿ ಅದು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡ್ವಿ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಈ ದಿನ ಏನು ಬುದ್ಧಗಯದಲ್ಲಿ ನಡೀತಕ್ಕಂಥ ಸನಾತನವಾದಿಗಳು ಆ ಬುದ್ಧ ವಿಹಾರವನ್ನು ವಶಪಡಿಸಿಕೊಂಡಿರ್ತಕ್ಕಂಥ ವಿಚಾರವಾಗಿ ಈ ಒಂದು ಧರಣಿ ನಡೀತು. ಆ ಬುದ್ಧ ವಿಹಾರ ಏನಿದೆ, ಬುದ್ಧರ ಜ್ಞಾನೋದಯವಾದ ಸ್ಥಳ, ಅದ್ರ ಬೌದ್ಧರಿಗೆ ಸೇರಬೇಕು ಅನ್ನೋ ಒಂದು ಹಕ್ಕೊತ್ತಾಯ ಕೂಡ ಇದೆ. ನಮ್ಮ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಬುದ್ಧಗಯ ಟೆಂಪಲ್ ಆಕ್ಟ್ ರದ್ದುಗೊಳ್ಳಬೇಕು ಅನ್ನತಕ್ಕಂಥ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ವಿ. ಮತ್ತೆ ಈ ಬಜೆಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರ ಜೈನ ಮತ್ತು ಸಿಖ್ ಮತ್ತು ಬೌದ್ಧ ಧರ್ಮೀಯರಿಗೆ ನೂರು ಕೋಟಿಯನ್ನು ಮೀಸಲಿಟ್ಟಿದೆ. ನಮ್ಮ ಹಕ್ಕೊತ್ತಾಯ ಇಷ್ಟೇ, ಜೈನರಿಗೆ ಸೇರಬೇಕಾಗಿರೋದನ್ನ ಜೈನರಿಗೆ ಕೊಡಿ, ಬೌದ್ಧರಿಗೆ ಸೇರಬೇಕಾಗಿರೋದನ್ನ ಬೌದ್ಧರಿಗೆ ಸಪ್ರೇಟ್ ಮಾಡಿ ಕೊಡಿ ಅಂತೇಳಿ ನಮ್ಮ ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಬೆಂಗಳೂರಿಗೆ ಹತ್ರ ಹೃದಯ ಭಾಗದಲ್ಲಿರ್ತಕ್ಕಂಥ ದೊಡ್ಡಬಳ್ಳಾಪುರ ರಾಜಘಟ್ಟದಲ್ಲೂ ಕೂಡ ಬೌದ್ಧರ ಶಿಲಾಶಾಸನಗಳು ದೊರೆತಿದ್ದಾವೆ, ಬುದ್ಧನ ಮೂರ್ತಿಗಳು ದೊರೆತಿದ್ದಾವೆ. ಆ ಕೇಂದ್ರವನ್ನ ಅಭಿವೃದ್ಧಿಪಡಿಸಿ ಅಲ್ಲಿ ಬುದ್ಧ ವಿಹಾರವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರ ಅದಕ್ಕೂ ಕೂಡ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮ್ಮ ಜ್ಞಾನಲೋಕ ಬಂತೇಜುಗಳು ಕೂಡ ಅದನ್ನ ಒತ್ತಾಯವನ್ನ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಏನು ಬುದ್ಧ ಜಯಂತಿಗೆ ರಜಾ ಘೋಷಣೆ ಆಗಬೇಕು ಅನ್ನೋ ಒಂದು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಇವತ್ತು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಬಿ ಎಂ ಚಿನ್ನಸ್ವಾಮಿ ಅಂತೇಳಿ, ಬುದ್ಧ ಭೂಮಿ ಪ್ರತಿಷ್ಠಾನ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ.
ನಮೋ ಬುದ್ಧಾಯ, ಜೈ ಭೀಮ್. ಇವತ್ತು ಏನು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬೋಧಗಯಾದಲ್ಲಿ ಬೌದ್ಧ ಧರ್ಮೀಯರನ್ನ, ಬೌದ್ಧ ಬಿಕ್ಕುಗಳನ್ನ ಹೊರಗಡೆ ಹಾಕಿ ಅನ್ಯ ಧರ್ಮೀಯದವರು ಅದನ್ನ ಆಕ್ರಮಿಸಿಕೊಂಡಿರೋದನ್ನ ಖಂಡಿಸಿ ಇವತ್ತು ಧರಣಿಯನ್ನ ಹಮ್ಮಿಕೊಂಡಿದ್ವಿ. ಹಾಗಾಗಿ ಇವತ್ತು ನಮ್ಮ ಹಕ್ಕೊತ್ತಾಯಗಳನ್ನ ರಾಷ್ಟ್ರಪತಿಗಳವ್ರಿಗೆ ತಲುಪಿಸ್ಬೇಕು ಅಂತೇಳಿ ಪೂರ್ವ ತಾಲೂಕು ದಂಡಾಧಿಕಾರಿಗಳಿಗೆ ಇವತ್ತು ಹಕ್ಕೊತ್ತಾಯಗಳ ಪತ್ರವನ್ನ, ಮನವಿಯನ್ನ ಸಲ್ಲಿಸಿದ್ದೇವೆ. ಈ ಭೂಮಿ ಬುದ್ಧ ಭೂಮಿ. ಭಾರತವನ್ನ ವಿದೇಶಗಳಲ್ಲಿ ಗುರುತಿಸೋದು ಹೇಗೆ ಅಂತಂದ್ರೆ ಬುದ್ಧ ಭೂಮಿಯಿಂದ ಬಂದಿದ್ದೇನೆ ಅಂತೇಳಿ ಅಲ್ಲಿ ಹೋಗಿ ನಾವು ಗುರುತಿಸ್ಕೊಳ್ಳುವಂಥದ್ದು. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ವಿದೇಶಗಳಿಗೆ ಹೋದಾಗ ಎಲ್ಲಿಂದ ಬಂದಿದ್ದೇನೆ ಅಂದ್ರೆ ಬುದ್ಧನ ನಾಡು ಭಾರತದಿಂದ ಬಂದಿದ್ದೇವೆ ಅಂತಾನೆ ಹೇಳಿಸ್ಕೊಳ್ಳೋದು. ಹಾಗಾಗಿ ಅಂತಹ ಬೌದ್ಧ ಧರ್ಮಕ್ಕೆ ಇಲ್ಲಿ ಧಕ್ಕೆ ಉಂಟಾಗ್ತಾ ಇದೆ, ಬೌದ್ಧ ಧರ್ಮದ ಮೇಲೆ ದೌರ್ಜನ್ಯವಾಗ್ತಾ ಇದೆ. ಎಲ್ಲಿ ಭಾರತದ ಬಹುತೇಕ ಪ್ರದೇಶಗಳಲ್ಲಿ ಏನು ಪ್ರಾಚೀನ ಪ್ರದೇಶಗಳಿದೆ ಅದನ್ನ ಉತ್ಖನನ ಮಾಡಿದಾಗ ಬುದ್ಧನ ಅವಶೇಷಗಳೇ ದೊರೀತಾ ಇದೆ. ಅದು ಅಷ್ಟು ಸಾಕು ಸಾಕ್ಷಿ ಇದು ಬುದ್ಧನ ನಾಡು ಅನ್ನೋದಕ್ಕೆ. ಅಂತಹ ಬೌದ್ಧರು ಸೌಮ್ಯದಿಂದ, ಮೈತ್ರಿಯಿಂದ, ಭ್ರಾತೃತ್ವದಿಂದ ಬಾಳ್ತಾ ಇದ್ದಾರೆ. ಅಂಥವ್ರಿಗೆ ದೌರ್ಜನ್ಯವನ್ನ ಮಾಡಿದಾಗ ಮತ್ತೆ ಎಲ್ಲೋ ಒಂದ್ ಕಡೆ ಸೆಟೆದು ನಿಲ್ಲಬೇಕಾಗತ್ತೆ. ಧಾರ್ಮಿಕ ಧಕ್ಕೆ ಆದಾಗ, ನಮ್ಮ ವೈಯಕ್ತಿಕ ಭಾವನೆಗಳಿಗೆ ಧಕ್ಕೆ ಆದಾಗ ನಾವು ನಿಂತ್ಕೊಳ್ಳೇಬೇಕಾಗತ್ತೆ. ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಮತ್ತೆ ರಾಜ್ಯ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡೋದು ಏನು ಅಂದ್ರೆ, ಎಲ್ಲ ಧರ್ಮಕ್ಕೆ ಯಾವ ರೀತಿ ಪ್ರಾತಿನಿಧ್ಯತೆ ಇದೆ ಹಾಗೆ ಈ ಬೌದ್ಧ ಧರ್ಮಕ್ಕೂ ಕೂಡ ಪ್ರಾತಿನಿಧ್ಯತೆ ಸಿಗಬೇಕು. ಎಲ್ಲ ಧರ್ಮಗಳಿಗೆ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಿ ಹಾಗೆ ಬೌದ್ಧ ಧರ್ಮಕ್ಕೂ ಪ್ರೊಟೆಕ್ಟ್ ಮಾಡಬೇಕು. ಹಾಗೆ ಅನುದಾನಗಳು ಎಲ್ಲ ಧರ್ಮಗಳಿಗೆ ಏನ್ ಕೊಡ್ತಾ ಇದ್ದೀರಿ ಹಾಗೆ ಬೌದ್ಧರಿಗೂ ಸಹ ಅನುದಾನಗಳನ್ನ ಬಿಡುಗಡೆ ಮಾಡಿ ಬೌದ್ಧ ಕೇಂದ್ರಗಳನ್ನ ಪುನರುಜ್ಜೀವನಗೊಳಿಸ್ಬೇಕು, ಬೌದ್ಧ ಕೇಂದ್ರಗಳನ್ನ ಉನ್ನತೀಕರಣಗೊಳಿಸ್ಬೇಕು ಅಂತೇಳಿ ನನ್ನ ಒಂದು ಹಕ್ಕೊತ್ತಾಯವನ್ನು ಮಂಡನೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ದೇವರಾಜ್, ನಮಸ್ಕಾರ.